ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ ವಿಧಾನಸಭಾ ಚುನಾವಣೆ 2023 ಅದೇ ವರ್ಷ ಕಾಂಗ್ರೆಸ್ ಸರ್ಕಾರ ಏಕಪಕ್ಷೀಯವಾಗಿ ಬಹುಮತದೊಂದಿಗೆ ಕರ್ನಾಟಕದಲ್ಲಿ ಅಧಿಕಾರವನ್ನ ಸ್ಥಾಪನೆ ಮಾಡಿತ್ತು. ಇದಕ್ಕೆ ಮುಖ್ಯವಾದ ಕಾರಣ ಏನು ಗೊತ್ತಾ? ಅದೇ ಪಂಚ ಗ್ಯಾರಂಟಿಗಳು. ಈ ಗ್ಯಾರಂಟಿಗಳು ಕರ್ನಾಟಕದಲ್ಲಿ ಮಾತ್ರ ಸದ್ದು ಮಾಡಿಲ್ಲ, ಇಡೀ ದೇಶದಲ್ಲಿ ಹಾಗೆ ಜಾಗತಿಕವಾಗಿ ಕೂಡ ಸದ್ದು ಮಾಡಿತ್ತು. ಈ ಗ್ಯಾರಂಟಿಗಳ ಯಶಸ್ಸಿನ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಈಗಲೂ ಕೂಡ ದೇಶದಲ್ಲಿ ಎಲ್ಲೇ ಎಲೆಕ್ಷನ್ಗಳು ನಡೆದ್ರು ಮೊದಲಿಗೆ ತಮ್ಮ ಪ್ರಣಾಳಿಕೆಯಲ್ಲಿ ಒಂದಿಷ್ಟು ಗ್ಯಾರಂಟಿಗಳನ್ನ ಸೇರಿಸ್ತಾರೆ, ಆ ನಂತರವೇ ಪ್ರಚಾರಕ್ಕೆ ಮುಂದಾಗ್ತಾರೆ. ಈ ಗ್ಯಾರಂಟಿಗಳು ನಿಜಕ್ಕೂ ಜನರನ್ನ ಅಷ್ಟೇ ಮೋಡಿ ಮಾಡಿವೆ ಅಂತಲೇ ಹೇಳ್ಬೋದು. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಪಾಲಿಗೆ ಈ ಗ್ಯಾರಂಟಿಗಳು ಅದೃಷ್ಟ ತಂದುಕೊಟ್ರೆ ಕರ್ನಾಟಕದಲ್ಲಿನ ಆರ್ಥಿಕ ಪರಿಸ್ಥಿತಿಗೆ ಇದು ಪೆಟ್ಟು ಕೊಡ್ತಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತರೋಕೆ ಹೊರಟಿದೆ ಅನ್ನೋ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಹರಿದಾಡ್ತಾ ಇದೆ. ಕರ್ನಾಟಕದ gruha Lakshmi ಯೋಜನೆ ಪಂಚ ಗ್ಯಾರಂಟಿಗಳಲ್ಲಿ ಒಂದು. ಅದು ಭಾರತದ ಮೂಲೆ ಮೂಲೆಯಲ್ಲೂ ಸದ್ದು ಮಾಡಿತ್ತು. ಈ ಯೋಜನೆಯ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಶಕ್ತಿ ಮತ್ತು ಹುಮ್ಮಸ್ಸು ಕೂಡ ಬಂದಿತ್ತು. ಹಾಗೆ ಮಹಿಳೆಯರ ಸಂಪೂರ್ಣ ಬೆಂಬಲವೂ ಕೂಡ ಸಿಕ್ಕಿತ್ತು. ಅಲ್ಲದೆ ಮುಂದಿನ ದಿನಗಳಲ್ಲೂ ಕೂಡ gruha Lakshmi ಯೋಜನೆ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿಯುವ ನಿರೀಕ್ಷೆ ಮೂಡಿತ್ತು. ಹೀಗಿರುವಾಗಲೇ gruha Lakshmi ಹಣವನ್ನ 2000ದಿಂದ 1000 ರೂಪಾಯಿಗೆ ಇಳಿಸೋಕೆ ಕಾಂಗ್ರೆಸ್ ಪಾರ್ಟಿ ಮುಂದಾಗಿದೆ ಅನ್ನೋ ವಿಷಯ ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಕಾಂಗ್ರೆಸ್ ಪಕ್ಷ 2023ರ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ನೀಡಿದ್ದ 5 ಗ್ಯಾರಂಟಿ ಯೋಜನೆಗಳ ಪೈಕಿ gruha Lakshmi ಯೋಜನೆ ಕೂಡ ಒಂದಾಗಿತ್ತು. ಪ್ರತಿ ತಿಂಗಳು ಮನೆಯ ಯಜಮಾನಿಗೆ ಈ ಯೋಜನೆಯ ಮೂಲಕ 2000 ರೂಪಾಯಿ ಕೊಡುವ ಯೋಜನೆ ಇದಾಗಿತ್ತು. ಅಲ್ಲದೆ ಇದೇ ಯೋಜನೆ ಬಗ್ಗೆ ಬಿಜೆಪಿ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷ ಎರಡರ ನಡುವೆಯೂ ಕೂಡ ಟೀಕಾ ಪ್ರಹಾರಗಳು ನಡೀತಾನೆ ಇರ್ತವೆ. ಈ ಯೋಜನೆ ಅರ್ಧಕ್ಕೆ ನಿಂತೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ gruha Lakshmi ಯೋಜನೆಗೆ ಕೊಡೋಕೆ ಹಣವಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಿಜೆಪಿ ಆರೋಪವನ್ನ ಮಾಡ್ತಾ ಇತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ ಪಕ್ಷ ಈ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ನಾವು 5 ವರ್ಷ ಸರ್ಕಾರ ಏನ್ ನಡೆಸ್ತೀವೋ ಅಲ್ಲಿ ತನಕನೂ ಕೂಡ ಈ ಪಂಚ ಗ್ಯಾರಂಟಿಗಳು ಮುಂದುವರಿತವೆ ಅಂತ ಹೇಳಿ ಪ್ರತ್ಯುತ್ತರನ ಕೊಡ್ತಾ ಬಂದಿದೆ. ಆದ್ರೆ ಇಂತಹ ಸಂದರ್ಭದಲ್ಲೇ gruha Lakshmi ಹಣವನ್ನ 2000ದಿಂದ 1000ಕ್ಕೆ ಇಳಿಕೆ ಮಾಡೋಕೆ ಸರ್ಕಾರ ಮುಂದಾಗಿದೆ ಅನ್ನೋ ಸುದ್ದಿ ಈಗ ಹರಡ್ತಾ ಇದೆ. ಬಂಧುಗಳೇ, ಗೃಹಿಣಿಯರ ಪಾಲಿಗೆ gruha Lakshmi ಯೋಜನೆ ಏನಿದೆ ಅದು ಒಂದು ವರದಾನವೇ ಆಗಿತ್ತು. gruha Lakshmi ಹಣದಲ್ಲಿ ಕೆಲವೊಬ್ಬರು ಬೋರ್ವೆಲ್ ಅನ್ನ ಕೂಡ ಕೊರೆಸಿದ್ರು. gruha Lakshmi ಹಣವನ್ನ ಬಳಸಿಕೊಂಡು ಶಾಲೆಯ ಮಕ್ಕಳಿಗೆ ಫೀಸ್ ಅನ್ನ ಕೂಡ ಕೆಲವೊಬ್ರು ಕಟ್ತಾ ಇದ್ರು. ಹಾಗೆ ಈ gruha Lakshmi ಹಣದಿಂದಲೇ ಕೆಲವೊಂದಿಷ್ಟು ಮಹಿಳೆಯರು ಒಡವೆಗಳನ್ನು ಮಾಡಿಸ್ಕೊಂಡಂತಹ ಉದಾಹರಣೆಗಳಿವೆ. ಹಾಗೆ ಒಂದಷ್ಟು ಚಿಕ್ಕ ಚಿಕ್ಕ ಅಂಗಡಿಗಳನ್ನು ಕೂಡ ತೆರೆದಿದ್ದಾರೆ. ಈ gruha Lakshmi ಯೋಜನೆ ನಿಜಕ್ಕೂ ಕರ್ನಾಟಕದ ಮಹಿಳೆಯರ ಪಾಲಿಗೆ ಒಂದು ಆದಾಯದ ಮೂಲವೇ ಆಗಿತ್ತು. ಆದ್ರೆ ಸದ್ಯ Gruha Lakshmi ಯೋಜನೆಯಿಂದಲೇ ಕರ್ನಾಟಕ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿಯಾಗುತ್ತೆ ಅನ್ನೋ ಆರೋಪಗಳು ಈಗ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ನ ಈ ಎಲ್ಲಾ ಗ್ಯಾರಂಟಿ ಯೋಜನೆಗಳಿಗೆ ಸಿಕ್ಕಾಪಟ್ಟೆ ಜನಮನ್ನಣೆಯಂತೂ ಸಿಕ್ಕಿತ್ತು. ಹಾಗೆ ಆ ಜನರ ಗಮನವನ್ನು ಕೂಡ ಸೆಳೆದೆ ವೋಟ್ಗಳನ್ನ ಪಡ್ಕೊಂಡಿದ್ರು. ರಾಜ್ಯದಲ್ಲಿ Gruha Lakshmi ಯೋಜನೆ ಸೇರಿದಂತೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದ ನಂತರ ಅಭಿವೃದ್ಧಿಗೆ ಹಣ ಇಲ್ಲ ಎಂಬ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ. ಹೀಗೆ ವಿರೋಧ ಪಕ್ಷಗಳ ನಾಯಕರು ಅಭಿವೃದ್ಧಿಗೆ ಹಣವೇ ಇಲ್ಲ, ಹೀಗಾಗಿ ಕಾಂಗ್ರೆಸ್ ಸರ್ಕಾರವೇ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಲಿದೆ ಅನ್ನೋ ಆರೋಪವನ್ನ ಪುನಃ ಪುನಃ ಮಾಡ್ತಾನೆ ಇದೆ. ಹೀಗಿದ್ದಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯೊಂದು ಈಗ ಹಬ್ತಾ ಇದೆ. ಅದೇ Gruha Lakshmi ಯೋಜನೆಯ ಮೊತ್ತವನ್ನ 1,000 ರೂಪಾಯಿಗೆ ಇಳಿಕೆ ಮಾಡಲು ಚಿಂತನೆಯನ್ನ ನಡೆಸಲಾಗಿದೆ ಎಂಬ ಸುದ್ದಿ. ಆದ್ರೆ ಈವರೆಗೂ ಕರ್ನಾಟಕದ ಸರ್ಕಾರವೇ ಆಗ್ಲಿ ಅಥವಾ ಅಧಿಕಾರಿಗಳೇ ಆಗ್ಲಿ ಈ ಕುರಿತಾಗಿ ಅಧಿಕೃತವಾಗಿ ಯಾವುದೇ ರೀತಿಯ ಹೇಳಿಕೆಗಳನ್ನ ನೀಡಿಲ್ಲ. ಹೀಗಾಗಿ ಈ ಸುದ್ದಿ ಸುಳ್ಳು ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇಂತಹ ಸುದ್ದಿ ಹಬ್ಬುತ್ತಿರುವ ಕಾರಣ ಫಲಾನುಭವಿಗಳಿಗೂ ಕೂಡ ಚಿಂತೆ ಈಗ ಶುರುವಾಗಿದೆ. ವೀಕ್ಷಕರೇ, ನಿಜಕ್ಕೂ ಇಲ್ಲಿ ನಾವು ಈ ಗ್ಯಾರಂಟಿ ಯೋಜನೆಗಳನ್ನ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಎಲ್ಲರಿಗೂ ಫ್ರೀ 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 ಅಂತ ಕೊಡ್ತಾ ಹೋದ್ರೆ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ಏನಾಗ್ಬೇಕು, ಎದ್ರ ಬಗ್ಗೆನೂ ನಾವು ಚಿಂತೆ ಮಾಡ್ಲೇಬೇಕಾಗತ್ತೆ. ಈಗ ನಿನಗೂ ಫ್ರೀ ನನಗೂ ಫ್ರೀ ಅಂದವರು ಮುಂದೊಂದಿನ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆದಾಗ ತಮ್ಮ ಆಸ್ತಿ ಮನೆ ಮಠನ ಮಾರಿ ಕರ್ನಾಟಕದ ಸಾಲವನ್ನ ತೀರ್ಸ್ಲಿಕ್ಕೆ ಮುಂದಾಗಲ್ಲ. ಇದರ ಸಂಪೂರ್ಣ ಹೊಣೆ ನಾವು ನೀವೇ ಹೊರಬೇಕಾಗತ್ತೆ. ಇವತ್ತಿಗೆ ಹೇಳ್ಬೋದು ನಿನಗೂ ಫ್ರೀ ನನಗೂ ಫ್ರೀ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಏನಾದ್ರೂ ಆದ್ರೆ ಮುಂದೆ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತವಾಗ್ತವೆ. ಈಗ ಆಲ್ರೆಡಿ ನೀವು ನೋಡೇ ಇರ್ತೀರಾ, ಕರ್ನಾಟಕದಲ್ಲಿ 2 ವರ್ಷದಿಂದ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಯಾವುದೇ ರೀತಿಯ ನಿಗಮ ಮಂಡಳಿಗಳಲ್ಲಿದ್ದಂತಹ ಹಣವನ್ನ ತೆಗೆದುಕೊಂಡು ಬಂದು ಇದೇ ಪಂಚ ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಇದನ್ನ ಇಶ್ಯೂ ಆಗಿರೋದನ್ನ ನೀವು ನೋಡೇ ಇರ್ತೀರಾ ಅಲ್ವಾ? ಸೊ ಇದೇ ರೀತಿ ಮುಂದುವರಿತಾ ಇದ್ರೆ ಎಲ್ಲಾ ರೀತಿಯ ನಿಗಮ ಮಂಡಳಿಗಳು ಅಥವಾ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಟ್ಟಂತಹ ಹಣಗಳೆಲ್ಲವೂ ಪಂಚ ಗ್ಯಾರಂಟಿಗಳಿಗೆ ಕೊಡೋದಾದ್ರೆ ಮುಂದೆ ಅಭಿವೃದ್ಧಿ ಕಾರ್ಯಗಳು ಹೇಗಾಗತ್ತೆ? ಇನ್ನಾದ್ರೂ ಎಚ್ಚೆತ್ಕೊಂಡು ಸರ್ಕಾರ ಕೈಗೊಳ್ಳುವ ಒಂದಷ್ಟು ತಪ್ಪು ನಿರ್ಧಾರಗಳ ವಿರುದ್ಧ ನೀವು ದನಿ ಎತ್ತಿ ಮಾತನಾಡಿಲ್ಲ ಅಂತ ಹೇಳಿದ್ರೆ ಮುಂದೆ ಪರಿಣಮಿಸಬಹುದಾದ ಎಲ್ಲಾ ರೀತಿಯ ಪ್ರಾಬ್ಲಮ್ಸ್ಗಳಿಗೂ ನೀವೇ ಜವಾಬ್ದಾರರಾಗ್ತೀರಾ. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಅಂತ ಹೇಳಿದ್ರೆ ನಾವು. ನಮಸ್ಕಾರ.